ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾನು ತುಂಬ ದಿನ ಹೋಗಿತ್ತು ಬನಶಂಕರಮ್ಮ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣು ದೀಪ ಹಚ್ಚೋದು ಬಿಟ್ಟು, ಅಂದರೆ ಕೋವಿಡ್ ಟೈಮಲ್ಲಿ ಬಿಟ್ಟಿದ್ದು, ಮತ್ತೆ ಹೋಗಿ ದೀಪ ಹಚ್ಚೋದಕ್ಕೆ ಆಗೇ ಇಲ್ಲ. ಅದಕ್ಕೆ ಇವತ್ತಿನಿಂದ ಇನ್ನು ಐದು ವಾರ ಆಗಲಿ, ಒಂಬತ್ತು ವಾರ ಆಗಲಿ, ಇಲ್ಲ ಹದಿನಾರು ವಾರ ಆಗಲಿ ದೀಪ ಹಚ್ಚೋಣ ಅಂತ ಹೇಳಿ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಹೋಗೋಕ್ಕೆ ಅಂತ ರೆಡಿ ಆದ್ವಿ. ಅಂದರೆ ಬೆಳಗ್ಗೆ ನಾವು ರಾವುಗಾಲದಲ್ಲಿ ಹೋಗಿ ದೀಪ ಹಚ್ಚೋಕ್ಕೆ ಅಂದರೆ ಲೇಟಾಗಿ ಹೋಗುತ್ತಲ್ಲ, ಅದಕ್ಕೇ ಬೆಳಗ್ಗೆನೇ ಹೋಗ್ಬಿಟ್ಟು ಏಳು ಗಂಟೆಗೆಲ್ಲ ನಾವು ಮನೆ ಬಿಟ್ಟರೆ ಎಂಟು ಗಂಟೆಗೆಲ್ಲ ನಾವು ಬನಶಂಕರಿಗೆ ಹೋಗ್ತೀರಿ. ಬೆಳಗ್ಗೆನೇ ದೀಪ ಹಚ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ಬೆಳಗ್ಗೆನೇ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲ ರೆಡಿ ಆಗ್ತಾಯಿದ್ದೀರಿ. ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಎದ್ದು ಬಾಗಿಲೆಲ್ಲ ತೊಳೆದು ಅಡುಗೆ ಮನೆ ಮನೆ ಎಲ್ಲ ಕ್ಲೀನ್ ಮಾಡಿ ಟಿಫನ್ಗೆ ಸ್ವಲ್ಪ ಪುಳಿಯೋಗರೆ ಬೇಗ ಆಗುತ್ತಲ್ಲ, ದೇವ್ರ ನೈವೇದ್ಯಕ್ಕೂ ಆಗುತ್ತೆ, ಮಕ್ಕಳ ಬಾಕ್ಸ್ಗೂ ಆಗುತ್ತೆ, ಟಿಫನ್ಗೂ ಆಗುತ್ತೆ ಅಂತ ಹೇಳಿ ಪುಳಿಯೋಗರೆ ಮಾಡಿ, ಹಾಗೆ ಸ್ವಲ್ಪ ಅಮ್ಮಗೆ ಅಣ್ಣಗೆ ಸ್ವಲ್ಪ ಟೀ ಮಾಡಿ ಇಟ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿದ್ಮೇಲೆ ಕೆಲಸ ಏನೂ ಇರಲ್ವಲ್ಲ, ಬೇಗ ಬಂದ್ಬಿಡ್ಬೋದು ಅಂತ ಹೇಳಿ ಪುಳಿಯೋಗರೆಗೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಅದಕ್ಕೆ ದೇವ್ರ ಮನೇಲಿ ಪೂಜೆ ಎಲ್ಲ ಅವ್ರ ಪೂಜೆ ಎಲ್ಲ ಮುಗಿಸಿದ್ರು. ನಾನು ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ಮತ್ತು ಟಿಫನ್ಗೆಲ್ಲ ನಾನು ರೆಡಿ ಮಾಡಿಕೊಂಡೆ. ಅದಕ್ಕೆ ಅಂತೂ ಬನಶಂಕರಮ್ಮಗೆ ಹದಿನೆಂಟು ವರ್ಷದಿಂದ ಹೋಗ್ತಾಯಿದ್ರು, ನಾನೊಂದು ಹತ್ತು ವರ್ಷದಿಂದ ಹೋಗ್ತಾಯಿದ್ದೆ. ಅಂದರೆ ಮಧ್ಯದಲ್ಲಿ ನಾನು ಸ್ಟಾಪ್ ಮಾಡಿ ಸ್ಟಾಪ್ ಮಾಡೋದೆ, ಅದಕ್ಕೆ ಜೊತೆ ಯಾವಾಗ ಹೋಗ್ತಾ ಇದ್ದಿದ್ದು. ಅದೇ ನಾನು ಮಧ್ಯದಲ್ಲಿ ಸ್ವಲ್ಪ ದಿವಸ ಹೋಗೋಕ್ಕಾಗಿಲ್ಲ, ಹಾಗಾಗಿ ನಾನು ಮಧ್ಯದಲ್ಲಿ ಬಿಟ್ಟಿದ್ದೆ. ಮತ್ತು ಅದಕ್ಕೆ ಮಾತ್ರ ಹದಿನೆಂಟು ವರ್ಷದಿಂದನೂ ಹೋಗ್ತಾಯಿದ್ರು. ಆದರೆ ಕೋವಿಡ್ ಬಂತಲ್ಲ, ಆವಾಗಿಂದ ಅವರು ಸ್ಟಾಪ್ ಮಾಡಿಬಿಟ್ರು. ಅಂದರೆ ಆವಾಗ ದೇವಸ್ಥಾನಕ್ಕೆ ಹೋಗಂಗಿಲ್ಲ ಅಂತೆಲ್ಲ ಹೇಳಿದ್ರಲ್ಲ, ಆ ಟೈಮಲ್ಲಿ ಹೋಗೋದು ಬಿಟ್ಟಿದ್ದು. ಆವಾಗಿಂದ ನಿಂಬೆಹಣ್ಣು ದೀಪ ಹಚ್ಚೋದು ಬಿಟ್ಟಿದ್ದು ನಾವು. ಇಲ್ಲಾಂದರೆ ಪ್ರತಿ ವಾರವೂ ನಾವು ಬನಶಂಕರಮ್ಮಂಗೆ ಹೋಗಿ ಪ್ರತಿ ವಾರವೂ ನಿಂಬೆಹಣ್ಣು ದೀಪ ಹಚ್ಬಿಟ್ಟೆ ನಾವು ಬರ್ತಾ ಇದ್ದಿದ್ದು. ಆಮೇಲೆ ಕೋವಿಡ್ ಬಂದಿದ್ದಾಗೆ ನಾವು ನಿಂಬೆಹಣ್ಣು ದೀಪ ಎಲ್ಲ ಹಚ್ಚೋದು ಬಿಟ್ಟಿದ್ದು. ನಾವಲ್ಲೇ ದೇವಸ್ಥಾನದ ಹತ್ರನೇ ನಿಂಬೆಹಣ್ಣು ತುಪ್ಪ ಎಲ್ಲ ತೊಗೊಳ್ಳೋಣ ಅಂತ ಹೋದ್ವಿ. ಅಂದರೆ ಫಸ್ಟು ನಾವು ಮೊದಲೇ ಒಂದು ಅರ್ಧ ಕೆ ಜಿ ತುಪ್ಪ ತೊಗೊಂಬಂದು ಬತ್ತಿ ಎಲ್ಲ ನೆನೆಸಿಟ್ಬಿಡ್ತಿದ್ವಿ. ಇವಾಗ ಹೋಗೋದು ಬಿಟ್ಟಿದ್ವಲ್ಲ, ಅದಕ್ಕೋಸ್ಕರ ತೊಗೊಂಡಿಲ್ಲ. ಇದು ಮೊದಲನೇ ವಾರ ಹೋಗಿದ್ದೀವಲ್ಲ, ಇನ್ನು ಮುಂದಕ್ಕೆ ಹೋದಾಗ ಈ ವಾರ ಬಿಟ್ಟು ನೆಕ್ಸ್ಟ್ ವಾರದಿಂದ ಮನೇಲೇ ತುಪ್ಪ ಬತ್ತಿ ಎಲ್ಲ ನೆನೆಸಿಟ್ಕೊಂಡು ತೊಗೊಂಡೋಗೋಣ ಅಂದ್ಕೊಂಡು ಬರೀ ಇವತ್ತು ಅಲ್ಲೇ ತೊಗೊಳ್ಳೋಣ ಅಂತ ಹೋದ್ವಿ. ಅಂದರೆ ಹೂವು ಎಲ್ಲ ನಮ್ಮ ಗಿಡದೇ ಇತ್ತಲ್ಲ, ಹೂವು ಏನು ತೊಗೊಂಡಿಲ್ಲ, ಬರೀ ನಿಂಬೆಹಣ್ಣು ಬತ್ತಿ ಮತ್ತು ತುಪ್ಪ ಮಾತ್ರ ತೊಗೊಂಡಿದ್ದು. ಅವೇ ಹಾಗೆ ನವಗ್ರಹಕ್ಕೆ ಒಂದು ಕೆ ಜಿ ಸಕ್ಕರೆ ಕೊಟ್ಬಿಡೋಣ, ದೇವ್ ಮೊದಲನೇ ದಿವಸ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ನವಗ್ರಹಕ್ಕೆ ಒಂದು ಕೆ ಜಿ ಸಕ್ಕರೆ ಕೊಟ್ಬಿಡೋಣ ಅಂತ ಹೇಳಿ ಸಕ್ಕರೆ ತೆಗೆದು ಅಲ್ಲಿ ಕೊಟ್ವಿ. ಅಂದರೆ ಇನ್ನೂ ದೇವಸ್ಥಾನ ಬಾಗಿಲು ತೆಗ್ದಿರಲಿಲ್ಲ, ನವಗ್ರಹ ದೇವಸ್ಥಾನ ಬಾಗಿಲು. ಆಮೇಲೆ ಅಲ್ಲಿ ಕಾಲೆಲ್ಲ ತೊಳೆದು ಆಮೇಲೆ ದೇವಸ್ಥಾನಕ್ಕೆ ಹತ್ರ ಬಂದ್ವಿ. ಹಾಗೆ ದೀಪ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ. ಅಂದರೆ ನಾವು ನಿಂಬೆಹಣ್ಣು ದೀಪ ಹಚ್ಚಿದ್ರೆ, ಅಂದರೆ ನನಗೆ ಗೊತ್ತಿರೋದ್ರ ಪ್ರಕಾರ ಹೇಳ್ತೀನಿ, ನಾವು ಹೇಗೆ ಮಾಡ್ತೀವೋ ನಾವು ಹೇಗೆ ದೀಪ ಹಚ್ತೀವೋ ಅದನ್ನು ಮಾತ್ರ ಹೇಳ್ತೀವಿ. ಈ ಥರ ಅಕ್ಕಿ ಹಾಕ್ಬಿಟ್ಟು ದೀಪ ಹಚ್ಬೋದು. ಅದರಲ್ಲಿ ಅಕ್ಕಿ ಎಲ್ಲ ಹಾಕೋದಕ್ಕೆ ಜಾಗ ಇಲ್ವಲ್ಲ, ಅದರಿಂದ ನಾವು ಅಕ್ಕಿ ಹಾಕ್ತಾಯಿರಲಿಲ್ಲ. ಫಸ್ಟು ಬರೀ ಹೂವು ಮತ್ತು ಬೇವಿನ ಸೊಪ್ಪು ಹಾಕ್ಬಿಟ್ಟು ಅದ್ರ ಮೇಲೆ ನಾವು ನಿಂಬೆಹಣ್ಣು ದೀಪ ಹಚ್ಬಿಟ್ಟು ಮಾಡ್ತಾಯಿದ್ದಿದ್ದು. ಆದ್ದರಿಂದ ಆಮೇಲೆ ಅಲ್ಲಿ ಅಕ್ಕಿ ಹಾಕೋದಕ್ಕೂ ಜಾಗ ಇಲ್ವಲ್ಲ, ಇಡೋ ಅಲ್ಲಿ ಇಲ್ವಲ್ಲ, ಹೊರ್ಗಡೆ ಅಲ್ಲಿ ಹೊರ್ಗಡೆ ಇಡಬೇಕಲ್ಲ ಅಂತ ಹೇಳಿ ಅಕ್ಕಿನ ಮತ್ತೆ ಕವರ್ಗೆ ಹಾಕಿ ಇವಾಗ ಒಂದು ತಟ್ಟೆಗೆ ನಾವು ಯಾವಾಗಲೂ ಪ್ರತಿ ಸಾರಿನೂ ದೀಪ ಹಚ್ಚೋದು ಐದು ದೀಪನೇ ಯಾವಾಗೂ ಹಚ್ಚೋದು. ನಾ ಹೆಚ್ಚು ಸಲ ಫಸ್ಟ್ ಆದರೆ ಹೇಳ್ತಾಯಿದ್ರು ಒಂದು ದೀಪ, ಮೂರು ದೀಪ, ಐದು ದೀಪ, ಒಂಬತ್ತು ದೀಪ ಈ ಥರ ಹಚ್ಚಬೇಕು ಅಂತ ಹೇಳ್ತಾಯಿದ್ರು. ಇಲ್ಲಾಂದರೆ ಸಮದೀಪ ಹಚ್ಚೋ ಹಾಗಿದ್ರೆ ಎರಡು, ನಾಲ್ಕು, ಆರು, ಎಂಟು ಈ ಥರ ಹಚ್ಚಿ ಅಂತಲೂ ಹೇಳಿದರು. ಆದರೆ ನಾವು ಯಾವತ್ತೂ ಆ ಥರ ಹಚ್ಚಿಲ್ಲ. ನಾವು ಮೊದಲಿಂದನೂ ತುಂಬ ವರ್ಷಗಳಿಂದನೂ ನಾವು ಐದು ದೀಪನೇ ಹಚ್ಚೋದು, ನಿಂಬೆಹಣ್ಣು ದೀಪನ. ಅಂದರೆ ಬೆಲ್ಲದ ದೀಪ ಹಚ್ಚಿದ್ರೆ ಪ್ರತಿಫಲ ಅದು ಕೊನೆ ತನಕ ಹಾಗೆ ಉಳ್ಕೊಳ್ಳುತ್ತೆ. ನಾವೇನು ಕೋರಿಕೆ ಮಾಡಿಕೊಂಡು ನಾವು ದೀಪ ಹಚ್ತೀವೋ ಆ ಕೋರಿಕೆ ನಾವು ಈಡೇರುತ್ತೆ, ಅದು ಏ ಪ್ರತಿಫಲ ಚೆನ್ನಾಗಿ ಸಿಗುತ್ತೆ. ಅದು ನಿಂಬೆಹಣ್ಣು ದೀಪ ಬೇಗನೆ ಪ್ರತಿಫಲ ಸಿಗುತ್ತೆ, ಆದರೆ ಅದು ಕ್ಷಣಿಕ ಅಂತ ಹೇಳ್ತಾರೆ. ಅದು ನನಗೂ ಗೊತ್ತಿಲ್ಲ, ನನಗೂ ಯಾರೋ ಬೇರೆಯವ್ರು ಹೇಳಿದ್ದು ಬೆಲ್ಲದ ದೀಪ ಹಚ್ರಮ್ಮ ತುಂಬ ಒಳ್ಳೆಯದು ನಿಂಬೆಹಣ್ಣು ದೀಪದಕ್ಕಿಂತ ಬೆಲ್ಲದ ದೀಪ ಹಚ್ಚಿ ಅಂತ. ಆದರೆ ನಾವು ನಿಂಬೆಹಣ್ಣು ದೀಪನೇ ಹಚ್ಚೋಣ ಫಸ್ಟು. ಇವಾಗ ಒಂದು ಐದು ವಾರ ಆಗಲಿ ಒಂಬತ್ತು ವಾರ ಆಗಲಿ ಫಸ್ಟು ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಹೇಳಿ ದೀಪಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಏನೇ ಕೋರಿಕೆ ಇಟ್ಕೊಂಡ್ಲಿ ಅಂದರೆ ಬನಶಂಕರಮ್ಮಂಗೆ ಮೊದಲಿಂದನೂ ಅಷ್ಟೇ ನಾವು ತುಂಬ ನಂಬಿದ್ದೀವಿ ಬನಶಂಕರಮ್ಮನ್ನ ಮತ್ತು ಓಂ ಶಕ್ತಿ ಅಮ್ಮನ ತುಂಬ ಅಂದರೆ ತುಂಬಾ ನಂಬಿದ್ದೀವಿ. ಬನಶಂಕರಮ್ಮನೇ ಇರ್ಬೋದು, ಇಲ್ಲ ಓಂ ಶಕ್ತಿ ಅಮ್ಮನೂ ಇರ್ಬೋದು. ಓಂ ಶಕ್ತಿ ಮಾಲೆ ಹಾಕಿನೂ ಅಷ್ಟೇ ಒಂದು ಹದಿನೆಂಟು ವರ್ಷದಿಂದನೂ ಮಾಲೆನೂ ಹಾಕ್ತಾಯಿದ್ದೀರಿ ನಾವು. ಓಂ ಶಕ್ತಿ ಅಮ್ಮನ ಎಷ್ಟು ನಂಬಿದ್ದೀರೋ ಬನಶಂಕರಿ ಅಮ್ಮನೂ ಅಷ್ಟೇ ನಂಬಿದ್ದೀವಿ ನಾವು. ಅಪ್ಪ ಅಂತ ಬಿದ್ದಾಗ ಅಪ್ಪ ಅಂತ ಹೇಳಲ್ವಲ್ಲ, ಅಮ್ಮ ಅಂತನೆಲ್ಲ ಕೂಗೋದು. ಆದ್ದರಿಂದ ಅಮ್ಮ ಏನೋ ಅಮ್ಮನ ಕರುಣೆ ಜಯ ಬೇಗನೆ ಬೀಳುತ್ತಂತೆ ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು ದೀಪ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ನಾನು ಮತ್ತು ನಮ್ಮ ದೊಡ್ಡಪ್ಪನ ಮಗಳು ಮೂವರು ಹೋಗಿದ್ವಿ.
ಜಾಗ ಬಿಡಿ. ಮಾಡಿ ಮಾಡಿ.
ಬೆಳಗ್ಗೆ ಏಳು ಗಂಟೆ ಎಂಟು ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೋದರೆ ಜನನೂ ಯಾರು ಅಷ್ಟೊಂದು ಜನ ಏನಿರಲ್ಲ. ಅಂದರೆ ದೇವ್ರ ಮೆರವಣಿಗೆನೂ ಮಾಡ್ತಾಯಿದ್ರು. ನಾವು ಹೋಗಿ ಹೋದಾಗ ಸುತ್ತಲೂ ಮೂರು ಸುತ್ತು ಬರ್ತಾರಲ್ಲ ದೇವಸ್ಥಾನ ಸುತ್ತಲೂ ದೇವ್ರ ಮೆರವಣಿಗೆನೂ ಮಾಡ್ತಾಯಿದ್ರು ಅಮ್ಮನವ್ರನ್ನ. ತುಂಬಾ ಚೆನ್ನಾಗಿತ್ತು. ಅಂದರೆ ಬೇ ಕಣ್ತುಂಬ ದೇವ್ರು ನೋಡ್ಕೊಂಡು ಬರ್ಬೋದು ಬೆಳಿಗ್ಗೆ ಟೈಮ್ ಹೋದರೆ. ಅದೇ ಹತ್ತುವರೆ ರಾಹುಕಾಲದಲ್ಲಿ ಹೋದ್ರಂತೂ ಹೆಜ್ಜೆ ಇಡೋದಕ್ಕೆ ಜಾಗನೇ ಇರಲ್ಲ, ಅಷ್ಟೊಂದು ರಶ್ ಇರ್ತಾರೆ, ಅಷ್ಟೊಂದು ಜನ ಇರ್ತಾರೆ. ಅಲ್ಲಿ ಓಡಾಡೋದಕ್ಕೂ ಸಹ ಆಗಲ್ಲ, ಅಷ್ಟೊಂದು ಜನ ಇರ್ತಾರೆ. ದೇವ್ರ ದರ್ಶನ ಮಾಡೋದಕ್ಕೂ ಆಗಲ್ಲ, ಮತ್ತು ಕೂದಲು ಸುಟ್ಕೊಳ್ಳೋದು ಇದೆಲ್ಲ ಆಗುತ್ತೆ. ಅಂದರೆ ನಾವು ದೇವ್ರ ಪೂಜೆ ಅಂತಂದರೆ ಯಾವಾಗ ಯಾವಾಗ ಬೇಕಾದರೂ ಮಾಡ್ಬೋದಲ್ವ, ಇದೇ ಟೈಮಲ್ಲಿ ಮಾಡುವಂಥ ದೇವ್ರೇನು ಹೇಳಲ್ಲ. ಆದರೆ ಅದು ರಾಹುಕಾಲದಲ್ಲಿ ದೀಪ ಹಚ್ಚಿದ್ರೆ ಪ್ರತಿಫಲ ಸಿಗುತ್ತೆ, ಬೇಗನೆ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಈ ಸತಿ ರಾಹುಕಾಲದಲ್ಲಿ ಬೇಡ, ಅದು ದೇವಸ್ಥಾನಕ್ಕೆ ಯಾವಾಗ ಹೋದ್ರೂ ಇಲ್ಲ ನೂಕು ನುಗ್ಗಲು, ಕೂದಲುಗಳಿಗೆ ಬೆಂಕಿ ತಾಕೋದು, ನಿಂಬೆಹಣ್ಣು ದೀಪ ಹಚ್ಚಿರ್ತಾರಲ್ಲ ತಾಕೋದು, ಇಲ್ಲ ಅಂತಂದರೆ ತುಂಬ ರಶ್ ಇರ್ತಾರಲ್ಲ ಅಲ್ಲಿ ಓಡಾಡೋದಕ್ಕೂ ಆಗಲ್ಲ. ಆದ್ದರಿಂದ ಈ ಸಾರಿ ನಾವು ಬೆಳಗ್ಗೆನೇ ಹೋಗಿ ದೀಪ ಹಚ್ಬಿಟ್ಟು ಬಂದುಬಿಡೋಣ ಅಂತ ಬೆಳಗ್ಗೆನೇ ಹೋದ್ವಿ. ಅಂದರೆ ಮಧ್ಯಾಹ್ನ ಟೈಮು ಅಂದರೆ ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಕೆಲಸಕ್ಕೆಲ್ಲ ಹೋದ್ಮೇಲೆ ಫ್ರೀ ಆಗಿರ್ತಾರಲ್ಲ, ಅವಾಗ ಜನನೂ ಜಾಸ್ತಿ ಇರ್ತಾರೆ. ಹಾಗಾಗಿ ನಾವು ಈ ಟೈಮಲ್ಲಿ ಹೋದರೆ ಜನನೂ ಕಮ್ಮಿ ಇರ್ತಾರೆ, ದೇವ್ರ ದರ್ಶನನೂ ಚೆನ್ನಾಗಿ ಮಾಡ್ಬೋದು ಅಂತ ಅಂದ್ಕೊಂಡು ಈ ಸರಿಯಿಂದ ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆ ಬೆಳಗ್ಗೆನೇ ಹೋದ್ವಿ. ತುಂಬ ದಿನ ಆದಮೇಲೆ ಅಮ್ಮನವ್ರ ದರ್ಶನ ಮಾಡೋದಕ್ಕೆ ಅಂದರೆ ಒಳಗಡೆ ಮೊಬೈಲು ಅಲ್ಲಿ ಬನಶಂಕರಮ್ಮನ ದೇವಸ್ಥಾನದ ಒಳಗಡೆ ದೇವ್ರ ಮೆರವಣಿಗೆ ಮಾಡ್ತಾಯಿದ್ರಲ್ಲ, ಅಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಅದರಿಂದ ನಾನು ಅಲ್ಲಿ ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಅಮ್ಮನವ್ರ ದರ್ಶನ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ನಿಂಬೆಹಣ್ಣು ದೀಪ, ಶಕ್ತಿಪೀಠ ಯಾವುದೇ ಆಗಲಿ, ಹೆಣ್ಣು ದೇವ್ರುಗಳು ಶಕ್ತಿಪೀಠ ಇರುತ್ತಲ್ಲ, ಯಾ ಅಮ್ಮನವ್ರ ದೇವಸ್ಥಾನಕ್ಕೆ ಹೋದ್ರೂ ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ಪ್ರತಿಫಲ ಬೇಗನೆ ಸಿಗುತ್ತೆ. ನಮಗೂ ತುಂಬಾ ಕಷ್ಟ ಆಯಿತು. ನಾವೇನೇ ಒಂದು ಕಷ್ಟ ಬಂದಾಗೂ ಅಷ್ಟೇ ಇಲ್ಲೇ ಬನಶಂಕರಮ್ಮನ ದೇವಸ್ಥಾನಕ್ಕೆ ಬಂದು ದೀಪ ಹಚ್ಚಿ ಹೋಗೋದು. ವರ್ಷಕ್ಕೊಂದು ಸಾರಿ ಇಲ್ಲ ಎರಡು ಸಾರಿ, ಅಂದರೆ ಒಂದು ಸಾರಿ ಅಂತೂ ಡಿಸೆಂಬರಲ್ಲಿ ಓಂ ಶಕ್ತಿ ಅಮ್ಮಂಗೆ ಮಾಲೆ ಹಾಕ್ಕೊಂಡು ಹೋಗ್ತೀರಿ. ಈ ಆಷಾಢದ ಅಮಾವಾಸ್ಯೆ ಬರುತ್ತಲ್ಲ, ಆಷಾಢ ತಿಂಗಳಲ್ಲಿ ಅಮಾವಾಸ್ಯೆ, ಮೊದಲನೇ ಅಮಾವಾಸ್ಯೆ ಇಲ್ಲ ಅಂತಂದರೆ ಭೀಮನ ಅಮಾವಾಸ್ಯೆ ಬರುತ್ತಲ್ಲ, ಆ ಟೈಮಲ್ಲಿ ಭೀಮನ ಅಮಾವಾಸ್ಯೆಯಲ್ಲಿ ಹೋಗಲ್ಲ, ಆಷಾಢದ ಅಮಾವಾಸ್ಯೆ ಮೊದಲನೇ ಅಮಾವಾಸ್ಯೆಗೇ ಮತ್ತು ಓಂ ಶಕ್ತಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ. ಅದು ಬಿಟ್ಟರೆ ಇಲ್ಲಿ ಯಾವಾಗಲೂ ಬನಶಂಕರಮ್ಮನ ದೇವಸ್ಥಾನಕ್ಕೆ ಬಂದು ದೀಪ ಹಚ್ಚಿ ಹೋಗ್ತಾಯಿದ್ವಿ. ತುಂಬಾ ಒಳ್ಳೆಯದಾಗುತ್ತೆ. ಯಾರೇ ಆಗಲಿ, ಎಷ್ಟೇ ಕಷ್ಟ ಇರಲಿ, ಏನೇ ಆಗಲಿ, ಇದು ಹದಿನಾರು ವಾರ ಒಂದು ಮಂಡಲ ಅಂತ, ಹದಿನಾರು ವಾರ ಒಂದು ಮಂಡಲ ದೀಪ ಹಚ್ಚಿದ್ರೆ ಚ ತುಂಬಾ ಒಳ್ಳೆಯದಾಗುತ್ತೆ. ಮೂರು ಮಂಡಲ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ನಾವು ಇದನ್ನೆಲ್ಲ ಫಸ್ಟೇ ಮಾಡಿಬಿಟ್ಟು ಮಾಡಿದ್ವಿ. ಮೂರು ಮಂಡಲ ಅಂತಂದರೆ ಹದಿನಾರು ವಾರ ಹದಿನಾರು ವಾರ ಹದಿನಾರು ವಾರ ನಾವು ಮೂರು ಸಾರಿ ಆ ಥರ ದೀಪ ಎಲ್ಲ ಹಚ್ಚಿದ್ವಿ. ಮೊದಲೇ ಆ ಥರ ಎಲ್ಲ ಹಚ್ಚಿದ್ವಿ. ಇವಾಗ ಐದು ವಾರ ಆಗಲಿ, ಒಂಬತ್ತು ವಾರ ಆಗಲಿ, ಹನ್ನೊಂದು ವಾರ ಆಗಲಿ ಮಾಡೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಇಷ್ಟೇ ದಿನ ಅಂತ ಏನು ಅಂದ್ಕೊಂಡಿಲ್ಲ. ನೋಡೋಣ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಅಮ್ಮನಿಗೆ ಎಷ್ಟು ದಿವಸ ಬರೋಕ್ಕೆ ನಮಗೆ ದಾರಿ ತೋರಿಸ್ತಾರೋ ಅಷ್ಟು ದಿವಸ ಬರೋಣ ಅಂತ ಹೇಳಿ ಬಂದಿರೋದು. ಕೊನೆ ವಾರದಲ್ಲಿ ಅಂದರೆ ನಮಗೆ ಯಾವಾಗ ಐದು ವಾರ ಇಲ್ಲ ಒಂಬತ್ತು ವಾರ ನಾವು ಯಾವಾಗ ಕೊನೆ ವಾರ ಮಾಡ್ತೀವೋ ಆವಾಗ ನಮ್ಮ ಕೈಲಾಗಿದ್ದು ಅರಿಶಿನ ಕುಂಕುಮ ಆದರೆ ಬ್ಲೌಸ್ ಪೀಸು, ತೆಂಗಿನಕಾಯಿ ಇಲ್ಲ ಯಾವುದಾದ್ರೂ ಒಂದು ಹಣ್ಣು ಏನಾದರೂ ತೊಗೊಬಂದು ಅರಿಶಿನ ಕುಂಕುಮ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಹೋಗೋದು. ನಾವು ಯಾವಾಗಲೂ ಇದೇ ಥರನೇ ಪೂಜೆ ಮಾಡೋದು. ನಾವು ಪ್ರತಿ ಸಾರಿ ಬನಶಂಕರಮ್ಮಗೆ ಬಂದಾಗೂ ಹೀಗೆ, ಅಂದರೆ ಬೆಳಗ್ಗೆ ಟೈಮು ಏನು ಟಿಫನ್ ಮಾಡಲ್ಲ, ಇಲ್ಲೇ ದೇವಸ್ಥಾನದ ಹತ್ರನೇ ಬಂದು, ಅಂದರೆ ಮ ಇಲ್ಲಿ ಪ್ರಸಾದ ಎಲ್ಲ ಸಿಗಲ್ಲ, ಮಧ್ಯಾಹ್ನದ ಮೇಲೆ ಹನ್ನೆರಡು ಗಂಟೆ ಮೇಲೇ ಎಲ್ಲ ಪ್ರಸಾದ ಕೊಡೋದು. ಆದರೆ ನಾವು ಬೆಳಗ್ಗೆನೇ ಬಂದುಬಿಟ್ಟಿರ್ತೀರಲ್ಲ, ಟಿಫನ್ ಟೈಮಲ್ಲಿ ಮನೆಗೆ ಹೊರ್ಟೋಗ್ತಿದ್ವಿ. ಮೊದಲಾದರೆ ಬಾಕ್ಸ್ ಎಲ್ಲ ತೊಗೊಬಂದು ದೀಪ ಎಲ್ಲ ಹಚ್ಚಿ ನಾವು ಹೊರಗಡೆ ಬರೋಷ್ಟರಲ್ಲಿ ಹನ್ನೆರಡುವರೆ ಒಂದು ಗಂಟೆ ಆಗೋಗೋದು. ಆವಾಗ ಆ ಟೈಮಲ್ಲಿ ನಾವು ಬಾಕ್ಸ್ ತೊಗೊಂಡೋಗಿ ಅಲ್ಲೇ ದೀಪ ಎಲ್ಲ ಹಚ್ಚಿದಾದಮೇಲೆ ಟಿಫನ್ ಮಾಡ್ಕೊಂಡು ಬರ್ತಾಯಿದ್ವಿ. ಇವಾಗ ಬೇಗನೆ ಬಂದುಬಿಡ್ತೀವಲ್ಲ, ಹಾಗಾಗಿ ಏನು ಟಿಫನ್ ಏನು ಮಾಡೋಕ್ಕೇನು ಹೋಗಲ್ಲ ನಾವು. ಅಲ್ಲಿಂದ ಮುಗಿಸ್ಕೊಂಡು ಶಾಕಾಂಬರಿ ಅಮ್ಮನ ಹತ್ರ ಬಂದು ಇಲ್ಲಿ ಇವತ್ತು ತುಂಬ ಚೆನ್ನಾಗಿ ತರಕಾರಿನಲ್ಲಿ ಅಲಂಕಾರ ಮಾಡಿದರು ಶಾಕಾಂಬರಿ ಅಮ್ಮಂಗೆ, ತುಂಬಾ ಚೆನ್ನಾಗಿತ್ತು. ನಾನು ಬನಶಂಕರಮ್ಮನ ವೀಡಿಯೋ ತೊಗೊಳಕ್ಕಾಗಿಲ್ಲ, ಒಳಗಡೆ ಅವ್ರು ಬಿಟ್ಟಿಲ್ಲ, ಜನನೂ ಕಮ್ಮಿ ಇದ್ರಲ್ಲ ಆ ಟೈಮಲ್ಲಿ ನಾನು ವೀಡಿಯೋ ಮಾಡೋದಕ್ಕೂ ಆಗಲ್ಲ. ಅಲ್ಲಿ ಜನ ಜಾಸ್ತಿ ಇದ್ದಾಗಾದ್ರೂ ಮಾಡ್ಕೋಬೋದು, ಆದರೆ ಕಮ್ಮಿ ಜನ ಇದ್ದಾಗಂತೂ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಆಗಲ್ಲ. ಶಾಕಾಂಬರಿ ಅಮ್ಮನ ದರ್ಶನವೂ ಅಷ್ಟೇ ತುಂಬ ಚೆನ್ನಾಗಾಯಿತು. ಅಮ್ಮನಿಗೂ ತುಂಬ ಚೆನ್ನಾಗಿ ತರಕಾರಿನಲ್ಲಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಪೂಜೆ ಮುಗಿಸ್ಕೊಂಡು ಪಕ್ಕದಲ್ಲಿ ಆಂಜನೇಯನ ದೇವಸ್ಥಾನ ಇದೆಯಲ್ಲ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು, ಅದು ನಿಂಬೆಹಣ್ಣಿನ ಹಾರದ್ದು ದಾರ ಇರುತ್ತಲ್ಲ, ಆ ದಾರ ಕೊಡ್ತಾರೆ ಈ ಟೈಮಲ್ಲಿ ಕೈ ಕಟ್ಕೊಳ್ಳೋದಕ್ಕೆ, ಅದನ್ನು ಹೋಗಿ ಅತ್ತಿಗೆನೇ ಈಸ್ಕೊಂಡ್ಬಂದರು. ಅಲ್ಲಿ ಕೈ ಮುಕ್ಕೊಂಡು ಮತ್ತು ಅವ್ರ ಹತ್ರ ಹೋಗಿ ಅದು ದಾರ ಈಸ್ಕೊಂಡು ಬಂದರು. ನಮ್ಮ ಮನೇಲಿ ಇವಾಗೂ ಯಾರಾದರೂ ಒಬ್ಬರು ಹುಷಾರು ತಪ್ಪಿದ್ರೆ ಅಥವಾ ಮಕ್ಳಿಗೆ ರಿಸಲ್ಟ್ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಅಂತ ಅನ್ಸಿದ್ರೂ ಅಷ್ಟೇ ಬನಶಂಕರಮ್ಮಂಗೆ ಮೀಸಲು ಕಟ್ಟಿಟ್ಬಿಡ್ತೀರಿ. ಹಿಂಗೇನಾದರೂ ಒಂದು ಒಳ್ಳೇದಾಗಬೇಕು ಅಂತಂದರೆ, ಹಿಂಗೊಂದು ಹುಷಾರಿಲ್ಲ ಇಲ್ಲ ಹೊರಗಡೆ ಇಲ್ಲ ನಾವು ಹೋಗ್ತೀವಿ ಅನ್ನೋ ಟೈಮಲ್ಲಿ ಮನ್ಸಿಗೆ ಕಸಿವಿಸಿ ಅನಿಸ್ದಾಗ ಈ ಥರ ಬನಶಂಕರಮ್ಮಂಗೆ ಮೀಸಲು ಕಟ್ಟಿಟ್ಬಿಡ್ತೀರಿ, ಬರ್ತೀವಮ್ಮ ಅಂತ. ನಿಜ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಶಕ್ತಿ ಇದೆ ಅಮ್ಮನಿಗೆ. ನ ಅಂದರೆ ನನ್ನ ಅನುಭವ ಅಷ್ಟೇನೆ, ನನ್ನ ಅನುಭವ ನಾನು ಹೇಳ್ತಾ ಇರೋದು. ನಾವು ನಾವು ಹೀಗೇ ನಾವು ಮಾಡೋದು. ಈ ಥರ ಮಾಡಿ ಆಮೇಲೆ ನಾವು ನಮಗೆ ಯಾವಾಗ ಆಗುತ್ತೋ ಆವಾಗ ದೇವಸ್ಥಾನಕ್ಕೆ ಹೋಗಿ ನಾವು ಮುಡುಪು ಕಟ್ಟಿರ್ತೀವಲ್ಲ ಅದನ್ನು ಹೋಗಿ ಉಂಡಿಗೆ ಹಾಕ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗುತ್ತಿದೆ. ತಪ್ಪಿದ್ದಲ್ಲಿ ಏನಾದರೂ ಕ್ಷಮಿಸಿ. ಧನ್ಯವಾದಗಳು.